Akashvani.
ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
ರೂಪಶ್ರೀ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಆಪರೇಷನ್ ಸಿಂಧೂರ್ ಕುರಿತಾಗಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮೇಡಮ್, ಏನು ಹೇಳ ಬಯಸ್ತೀರಾ ತಾವು?
ನಮ್ಮ ಭಾರತದ 5000 ವರ್ಷಗಳ ಇತಿಹಾಸದಲ್ಲಿ ನಾವು ಯಾವ ದೇಶದ ಮೇಲೂ ದಂಡೆತ್ತಿ ಹೋಗಿಲ್ಲ. ಆದರೆ ನಮ್ಮ ಭಾರತ ಮಾತ್ರ ಪದೇ ಪದೇ ಭಯೋತ್ಪಾದನೆ ಎದುರಿಸ್ತಾನೆ ಇದೆ. ನಮ್ಮದು ಭಾರತೀಯರದು ತಪ್ಪಾದರೂ ಏನಿತ್ತು? ನಾವು ನಮ್ಮ ಒಬ್ಬ ಜನರಲ್ ಸಿಟಿಸನ್ನು ನಾವು ಕಾಶ್ಮೀರಕ್ಕೆ ಹೋಗಬೇಕು, ನಾವಲ್ಲಿ ನೋಡಬೇಕು, ಅಲ್ಲಿದು ಒಂದು ನಮ್ಮದು ಜೀವಿತಾವಧಿಯ ಕನಸಾಗಿರತ್ತೆ ನಾವು ಕಾಶ್ಮೀರಕ್ಕೆ ಹೋಗಿ ನೋಡಬೇಕು ಅನ್ನೋದು. ಸೊ ಕಾಶ್ಮೀರದ ಮುಗ್ಧ ಆ ಯಾತ್ರಿಗಳು ಅವ್ರದ ಒಂದು ಆಸೆ ತೀರಿಸ್ಕೊಳ್ಳೋದಕ್ಕೆ ಪಹಲ್ಗಾವ್ಗೆ ಹೋಗಿ ಹೀಗೆ ಅಮಾನುಷವಾಗಿ ಹತ್ಯೆ ಆಗಿದಾರಲ್ಲ, ಅದಕ್ಕೆ ತುಂಬಾ ನೋವಾಗತ್ತೆ. ಅದನ್ನ ಇನ್ನು ಯಾರು ಹೋಗ್ತಾರೆ ಅಲ್ಲಿಗೆ? ಕಾಶ್ಮೀರಕ್ಕೆ ಯಾರು ಹೋಗಕ್ಕೆ ಇಷ್ಟಪಡ್ತಾರೆ ಕೇಳಿ ಯಾರನ್ನಾದ್ರೂ. ನಂದು ಒಂದು ಆಸೆ ಇತ್ತು, ಈ ಒಂದು ಇದರಲ್ಲೇ ನಾನು ಹೋಗ್ಬೇಕಾಗಿತ್ತು. ಸದ್ಯ ನಮ್ದು ಬೇರೆ ಬೇರೆ ಪ್ರೋಗ್ರಾಮ್ಗಳಿಂದ ನಾವು ಹೋಗಕ್ಕಾಗ್ಲಿಲ್ಲ. ಇದಕ್ಕೆಲ್ಲ ಕರೆಕ್ಟಾದ ಉತ್ತರ ಅಂದ್ರೆ ಆಪರೇಷನ್ ಸಿಂಧೂರು ನಿಜವಾಗ್ಲೂ ಸರಿಯಾದ ಉತ್ತರ ಆಗಿದೆ. ಇಲ್ಲಾಂದ್ರೆ ಈ ಭಯೋತ್ಪಾದನೆ ಖಂಡಿತ ಮುಗಿಲು ಮುಟ್ತಾ ಇತ್ತು, ಅದಕ್ಕೆ ಕೊನೆಯೇ ಇಲ್ಲ, ಎಲ್ ಬೇಕಾದ್ರೂ ಶುರುವಾಗತ್ತೆ. ಇದಕ್ಕೆ ನಾವು ಸರಿಯಾದ ಆನ್ಸರ್ ಮಾಡ್ಲಿಲ್ಲ ಅಂತಂದ್ರೆ ಯಾವ ದೇಶದ ಯಾವ ಜಾಗದಲ್ಲಿ ಬೇಕಾದ್ರೂ ಭಯೋತ್ಪಾದನೆ ಶುರುವಾಗ್ತಿತ್ತು. ಸೊ ಹಾಗಾಗಿ ಟೆರರಿಸಂಗೆ ತಕ್ಕ ಶಾಸ್ತಿ ಆಗ್ಲೇಬೇಕು. ಇವ್ರನ್ನ ಟೆರರಿಸ್ಟ್ನ ಬಗ್ಗು ಬಡಿಲೇಬೇಕು. ಬಗ್ ಬಡಿದ್ರೆ ಅವರಿಗೊಂದು ಪಾಠ ಆಗತ್ತೆ. ಇದರಿಂದ ಯಾರನ್ನು ಮತ್ತೆ ಟೆರರಿಸಂ ಶುರು ಮಾಡೋದಕ್ಕೆ ಹೆದರ್ಕೋಬೇಕು. ಹೀಗಾಗಿ ದಂಡಂ ದಶಗುಣಂ ಭವೇತ್. ಹಾಗಾಗಿ ಆಪರೇಷನ್ ಸಿಂಧೂರ್ಗೆ ನನ್ನ ಒಂದು ಸಮ್ಮತ ಇದೆ. ನಮ್ಮ ಗೋಲು ಮತ್ತೆ ನಮ್ಮ ಗವರ್ಮೆಂಟ್ ಸರಿಯಾದ ಮಾರ್ಗದಲ್ಲಿದೆ ಅಂತ ನನಗೆ ನಂಬಿಕೆ ಇದೆ. ಒಮ್ಮೆ ಸರಿಯಾಗಿ ಬುದ್ಧಿ ಕಲಿಸಿದ್ರೆ ಮತ್ತೆ ಯಾವ ಟೆರರಿಸ್ಟು ನಮ್ಮ ತಂಟೆಗೆ ಬರೋದಿಲ್ಲ. ಭಯೋತ್ಪಾದನೆ ದೊಡ್ಡ ಮಟ್ಟದಲ್ಲೇನೆ ಕಮ್ಮಿ ಮಾಡಿದ್ರೇನೆ ದೇಶಕ್ಕೆ ಖಂಡಿತ ಉದ್ಧಾರ ಇದೆ.
ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.